ಹಾಯ್ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಯಾರ್ಯಾರು ಮಾಡಿದ್ದೀರಾ ಅವರಿಗೆಲ್ಲ thank you so much. ಇವತ್ತೇನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಯೂಟ್ಯೂಬ್ ಶಾರ್ಟ್ಸಲ್ಲಿ ಒಂದು ಮೇಲ್ ಬಂದಿದೆ ನನಗೆ. ಅದು ಏನಂತಲೇ ಅರ್ಥ ಆಗಲ್ಲ ನನಗೆ, ಅರ್ಥ ಆಗ್ತಿಲ್ಲ. ಮತ್ತು ವ್ಯೂಸ್ ಕೂಡ, ಶಾರ್ಟ್ಗಳು ವ್ಯೂಸು ಸ್ವಲ್ಪನೂ ಒಂದು ಎರಡು ಅಷ್ಟೇ ಬರ್ತಾಯಿದೆ. ಅದು ಮ್ಯೂಟ್ ನೋಟಿಫಿಕೇಷನ್ ಅಂತ ತೋರಿಸಿದ್ದಾರೆ ಮೇಲಲ್ಲಿ. ಅದ್ರ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಪ್ಲೀಸ್ ಅದು ಏನು ಅಂತ ಹೇಳಿ, ನೆಕ್ಸ್ಟ್ ಏನು ಮಾಡಬೇಕು, ಅದರಿಂದ ನಮ್ಗೆ ಏನು ಪ್ರಾಬ್ಲಮ್ಮು ಅನ್ನೋದನ್ನ ಹೇಳಿ. YouTube Short has been switched to unlist because the video, ಈ ಥರ ಏನೋ ಬಂದಿದೆ ನನಗೆ, ಈ ಥರ ಮೇಲ್ ಬಂದಿದೆ. ಇದ್ರ ಬಗ್ಗೆ ಯಾರಾದರೂ ಇದರಿಂದ ಏನು ಪ್ರಾಬ್ಲಮ್ ಆಗುತ್ತೆ, ನೆಕ್ಸ್ಟ್ 30 ಡೇಸಲ್ಲಿ ವೀಡಿಯೋಸ್ ಎಲ್ಲ, ಶಾರ್ಟ್ಸ್ ಎಲ್ಲ ಡಿಲೀಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಅಂದ್ಕೊಂಡಿದ್ದೀನಿ ನಾನು. ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನ ಪ್ಲೀಸ್ ಹೇಳಿ, ಏನಾಗುತ್ತೆ ಇದ್ರ ಬಗ್ಗೆ ಅನ್ನೋದನ್ನ ಹೇಳಿ. ಪ್ಲೀಸ್ ಯಾರಾದರೂ ಇದ್ರ ಬಗ್ಗೆ ವೀಡಿಯೋಸ್ ಮಾಡಿ ಹಾಕಿ. ತುಂಬ ಸರ್ಚ್ ಮಾಡಿದ್ದೀನಿ ಕನ್ನಡದಲ್ಲಿ, ಇನ್ನೂ ನನಗೆ ಸಿಕ್ಕಿಲ್ವೋ ಏನೋ ಗೊತ್ತಿಲ್ಲ. ನನಗೆ ನಾನು ಸರ್ಚ್ ಮಾಡಿದಾಗ ನನಗೆ ಅದು ಗೊತ್ತಾಗಲಿಲ್ಲ, ಗೊತ್ತಾಗ್ತಿಲ್ಲ, ಯಾರೂ ಹಾಕಿಲ್ಲ. ನೆಕ್ಸ್ಟ್ ಏನಾಗುತ್ತೆ ಇದರಿಂದ ಅಂತ ಹೇಳಿ, ಏನು ಮಾಡಬೇಕು? ಯೂಟ್ಯೂಬ್ ಶಾರ್ಟ್ಸ್ ಎಲ್ಲ ತುಂಬ ವ್ಯೂಸ್ ಬರೋದು, ತುಂಬ ಅಂತ ಏನಿಲ್ಲ, ಸ್ವಲ್ಪ ವ್ಯೂಸ್ ಬರೋದು. ಇವಾಗ ಒಂದು ಎರಡು ಅಷ್ಟೇ ವ್ಯೂಸ್ ಬರ್ತಾಯಿದೆ. ತುಂಬ ಬೇಜಾರಾಗ್ತಿದೆ. ಯಾಕೆ, ಏನಾಗ್ತಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ನಾನು ಯಾವುದೋ ಬೇರೆ ಸಾಂಗ್ನ ಸೆಲೆಕ್ಟ್ ಮಾಡಿದ್ದೆ ರಾಂಗ್ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ನಾನು ಆ ವಿಡಿಯೋ ಡಿಲೀಟ್ ಮಾಡಿದ್ದೀನಿ. ಡಿಲೀಟ್ ಮಾಡಬಾರ್ದಿತ್ತ ಏನು ಅಂತಲೂ ಗೊತ್ತಾಗ್ತಿಲ್ಲ ಈಗ. ನೋಡಿ, ನೆಕ್ಸ್ಟ್ ಏನು ಮಾಡಬೇಕು? ಈ ಪ್ರಾಬ್ಲಮ್ ಯಾರಾದರೂ ಫೇಸ್ ಮಾಡಿದ್ದೀರಾ? ಪ್ಲೀಸ್ ಕಮೆಂಟ್ ಮಾಡಿ. ಇದರಿಂದ ಹೇಗೆ ಆಚೆ ಬರೋದು ಅನ್ನೋದನ್ನ ಯಾರಾದರೂ ಕಮೆಂಟ್ ಮಾಡಿ ಪ್ಲೀಸ್. ನನ್ನ ಯೂಟ್ಯೂಬ್ ಚಾನಲ್ ಚೆನ್ನಾಗೇ ಅಟ್ಲೀಸ್ಟ್ ಸ್ಟಾರ್ಟ್ ಮಾಡಿದಾಗಿಂದ ಸ್ವಲ್ಪ ರನ್ ಆಗ್ತಿತ್ತು, ಇವಾಗೆಲ್ಲ ಸ್ಟಾಪ್ ಆಗಿಬಿಟ್ಟಿದೆ. ಏನಕ್ಕೇನು ಅಂತಲೇ ಗೊತ್ತಾಗ್ತಿಲ್ಲ. ಶಾರ್ಟ್ಸ್ ಹಾಕಿದ್ರೆ ಯಾರೂ ನೋಡೋದೇ ಇಲ್ಲ. ಪ್ಲೀಸ್ ಯಾರಾದರೂ ರಿಪ್ಲೈ ಮಾಡಿ, ಕಮೆಂಟ್ ಮಾಡಿ, ಇದ್ರ ಬಗ್ಗೆ ಯಾರಾದರೂ ತಿಳಿಸ್ಕೊಡಿ ಪ್ಲೀಸ್. ಪ್ಲೀಸ್, ತುಂಬ ಕೇಳ್ಕೊತಾ ಇದ್ದೀನಿ. Okay, thank you.